ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ನಮ್ಮ ರಾಷ್ಟ್ರಕವಿ ಕುವೆಂಪುರವರು ಬರೆದಿರುವಂತಹ ಹಸಿರು ಪದ್ಯವನ್ನು ನೋಡೋಣ. ಕುವೆಂಪುರವರ ಪರಿಚಯವನ್ನು ಮಾಡಿಕೊಂಡು ಮುಂದಕ್ಕೆ ಹೋಗೋಣ. ಕುವೆಂಪು ಕಾವ್ಯನಾಮದಿಂದ ಪ್ರಸಿದ್ಧರಾದ ಕುಪ್ಪಳಿ ವೆಂಕಟಪ್ಪ ಪುಟ್ಟಪ್ಪ ಅವರು ಮಲೆನಾಡ ಮಡಿಲಾದ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಸಮೀಪದ ಕುಪ್ಪಳಿಯಲ್ಲಿ ಅವರು ಜನಿಸಿದರು. ಇವರ ಕಾಲ ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಅವರು ಜನಿಸುತ್ತಾರೆ. ಕುವೆಂಪುರವರು ರಚನೆ ಮಾಡಿರುವಂತಹ ಕೃತಿಗಳೆಂದರೆ ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ ಮುಂತಾದ ಕವನ ಸಂಕಲನಗಳು ಹಾಗೂ ನನ್ನ ದೇವರು ಮತ್ತು ಇತರ ಕಥೆಗಳು, ಸನ್ಯಾಸಿ ಮತ್ತು ಇತರ ಕಥೆಗಳು ಇವು ಕಥಾ ಸಂಕಲನಗಳು. ಹಾಗೆಯೇ ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಎಂಬ ಎರಡು ಬೃಹತ್ತಾದ ಕಾದಂಬರಿಗಳನ್ನು ಬರೆದಿದ್ದಾರೆ. ಹಾಗೆಯೇ ತಪೋನಂದನ, ರಸೋವೈಸಹ ಎಂಬ ವಿಮರ್ಶಾ ಸಂಕಲನಗಳನ್ನು ಬರೆದಿದ್ದಾರೆ. ಹಾಗೆಯೇ ಮಕ್ಕಳ ಕಥೆಗಳಾದಂತಹ ಅಮಲನ ಕಥೆ, ಮೋಡಣ್ಣನ ತಮ್ಮ, ಬೊಮ್ಮನಹಳ್ಳಿಯ ಕೆಂದರೆ ಜೋಗಿ ಇವು ಮಕ್ಕಳ ಪುಸ್ತಕಗಳು. ನಾಟಕಗಳನ್ನು ನೋಡುವುದಾದರೆ ಜಲಗಾರ, ಯಮನ ಸೋಲು, ಬೆರಳಿಗೆ ಕೊರಳ್ ಇವು ನಾಟಕಗಳು. ಇವರ ಆತ್ಮಕಥನ ನೆನಪಿನ ದೋಣಿಯಲ್ಲಿ ಎಂಬುದು. ಸುಮಾರು ಎಪ್ಪತ್ತು ಕೃತಿಗಳನ್ನು ರಚಿಸಿ ಕನ್ನಡ ಸಾಹಿತ್ಯ ಸಂಪತ್ತನ್ನು ಸಮೃದ್ಧಗೊಳಿಸಿದ್ದಾರೆ. ಶ್ರೀರಾಮಾಯಣ ದರ್ಶನಂ ಎಂಬ ಮಹಾಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಹಾಗೆಯೇ ಧಾರವಾಡದಲ್ಲಿ ನಡೆದ ಸಾವಿರದ ಒಂಬೈನೂರ ಐವತ್ತ ಏಳರ ಮೂವತ್ತೊಂಬತ್ತನೆಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಇವರು ವಹಿಸಿದ್ದರು. ಇವರಿಗೆ ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ರಾಷ್ಟ್ರಕವಿ ಹಾಗೂ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಪಂಪ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ ದೊರೆತಿದೆ. ಅಷ್ಟೇ ಅಲ್ಲದೆ ಮೈಸೂರು, ಕರ್ನಾಟಕ, ಬೆಂಗಳೂರು ಮತ್ತು ಗುಲ್ಬರ್ಗ ವಿಶ್ವವಿದ್ಯಾನಿಲಯಗಳಿಂದ ಗೌರವ ಡಾಕ್ಟರೇಟ್ ಸಂದಿದೆ. ಹಾಗೆಯೇ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಇವರು ಪಡೆದುಕೊಂಡಿದ್ದಾರೆ. ಪ್ರಸ್ತುತ ಈ ಪದ್ಯ ಭಾಗವನ್ನು ಕುವೆಂಪುರವರು ರಚನೆ ಮಾಡಿರುವ ಪಕ್ಷಿಕಾಶಿ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಇದಿಷ್ಟು ಕುವೆಂಪುರವರ ಪರಿಚಯ. ಪದ್ಯದ ಆಶಯವನ್ನು ನಾವು ನೋಡುವುದಾದರೆ, ಹಸುರು ಕವನವು ಆಶ್ವಯುಜ ಮಾಸದ ನವರಾತ್ರಿಯಲ್ಲಿ ಪ್ರಕೃತಿಯಲ್ಲಿ ಹೆಪ್ಪುಗಟ್ಟಿದ್ದ ಹಚ್ಚ ಹಸಿರನ್ನು ಕಂಡು ಪ್ರೇರಿತವಾದ ಕವನವಾಗಿದೆ. ಇಂದು ಕುವೆಂಪು ಅವರ ಸ್ಥಳವಾದ ಮಲೆನಾಡಿನ ಕುಪ್ಪಳಿಯ ಕವಿಶೈಲದಲ್ಲಿ ಅವರಿಗುಂಟಾದ ಸೌಂದರ್ಯಾನುಭವ, ಪ್ರಕೃತಿ, ಅಲ್ಲಿಯ ಹಸಿರುಗಳೊಂದಿಗೆ ಕುವೆಂಪು ಹೊಂದಿದ್ದ ಸಮೀಪ ಸಂಬಂಧವನ್ನು ತೋರಿಸುತ್ತದೆ. ಸಸ್ಯ ಸಮೃದ್ಧಿಯ ಹಸುರೇ ಆಗಸ, ಮುಗಿಲು, ಗದ್ದೆ, ಬಯಲು, ಸಂಜೆ, ಹೂಗಂಪು, ಹಕ್ಕಿಯ ದನಿ ಕಡಲಿನ ಕಡಲಿನವರೆಗೂ ವ್ಯಾಪಿಸುವ ಮಟ್ಟಿಗೆ ಕವಿ ಹಸುರಿನಲ್ಲಿ ತಲ್ಲೀನರಾಗಿರುವುದನ್ನು ಈ ಕವನದ ಮುಖಾಂತರ ಗುರುತಿಸಬಹುದಾಗಿದೆ. ಹಸುರು ಪದ್ಯ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನಧಿಯಲಿ ಹಸುರಾದದ ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಇದರ ಸಾರಾಂಶವನ್ನು ನಾವು ನೋಡೋದಾದರೆ, ಆಶ್ವಯುಜ ಮಾಸದ ನವರಾತ್ರಿಯ ಸಮಯದಲ್ಲಿ ಭೂಮಿಯೆಲ್ಲವೂ ಪೈರು ಪಚ್ಚೆಗಳಿಂದ ಹಸುರಾಗಿ ಕಂಗೊಳಿಸುತ್ತಿರುತ್ತದೆ. ಅದು ಹೊಸ ಭೂಮಿಯಂತೆ ಕಾಣುವುದಲ್ಲದೆ ನೀಲಸಾಗರದಂತೆಯೂ ತೋರುತ್ತದೆ. ಅದನ್ನು ಕಂಡ ಕವಿಯ ಮನಸ್ಸು ಆ ರಸಾನುಭೂತಿಯಲ್ಲಿ ಮುಳುಗಿ ಏಳುತ್ತದೆ. ಹಸುರಾಗಸ ಹಸುರು ಮುಗಿಲು, ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ, ಹಸುರು ಕಣಿವೆ, ಹಸುರು ಸಂಜೆಯೇ ಬಿಸಿಲು. ಇದರ ಸಾರಾಂಶ, ನವರಾತ್ರಿಯ ಕಾಲದ ಸ್ವಚ್ಛ ನೀಲಿ ಆಕಾಶ ಕವಿಗೆ ಹೊಸದರಂತೆ ಹಸುರಾಗಿ ಕಂಡಿದೆ. ನೀಲಿ ಆಕಾಶದಲ್ಲಿ ತೇಲುವ ಬಿಳಿಯ ಮೋಡಗಳು ಆಕಾಶದ ಹಿನ್ನೆಲೆಯಲ್ಲಿ ಹಸುರಾಗಿ ಕಾಣಿಸುತ್ತಿವೆ. ಭತ್ತದ ಪೈರಿನಿಂದ ತುಂಬಿರುವ ಗದ್ದೆಯೂ ಹಸುರಾಗಿ ಇದೆ. ಮರಗಿಡ ಪೊದೆಗಳಿಂದ ತುಂಬಿರುವ ಬೆಟ್ಟಗಳು, ಎರಡು ಬೆಟ್ಟಗಳ ನಡುವಿರುವ ಕಣಿವೆಯೂ ಸಹ ಹಸುರಾಗಿದೆ. ಇಳಿ ಹೊತ್ತಿನ ಬಿಸಿಲು ಕೂಡ ಕವಿಗೆ ಹಸುರಾಗಿ ತೋರಿದೆ. ಆಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದ ನೋಟ, ಅದರೆಡೆಯಲ್ಲಿ ಬನದಂಚಲಿ ಕೊನೆವೆತ್ತಡಕೆಯ ತೋಟ. ಇದರ ಸಾರಾಂಶ, ಆಶ್ವೀಜ ಮಾಸದಲ್ಲಿ ಭತ್ತದ ಗದ್ದೆಗಳು ಗಿಳಿಯ ಎದೆಯ ಬಣ್ಣವಾದ ಹಸುರಿನಂತೆಯೇ ಗೋಚರಿಸುತ್ತವೆ. ಕಾಡಿನ ಪಕ್ಕದಲ್ಲಿರುವ ಅಡಕೆಯ ಕೊನೆಗಳನ್ನು ಹೊತ್ತಿರುವ ಅಡಕೆಯ ಮರಗಳ ತೋಟವೂ ಹಸುರಾಗಿ ಶೋಭಿಸುತ್ತಿದೆ. ಅದೋ ಹುಲ್ಲಿನ ಮಕಮಲ್ಲಿನ ಪೊಸಪಚ್ಚೆಯ ಜಮಖಾನೆ, ಪಸರಿಸಿತಿರೆ ಮೈಮುಚ್ಚಿರೆ ಬೇರೆ ಬಣ್ಣವನೆ ಕಾಣೆ. ಇದರ ಸಾರಾಂಶ, ಮಿದುವಾಗಿ ಹಸುರಾಗಿರುವ ಎಳೆಯ ಹುಲ್ಲಿನ ಹಾಸು ಭೂಮಿಯ ಮೇಲೆಲ್ಲ ಹಬ್ಬಿದೆ. ಅದು ಹಸುರು ಜಮಖಾನೆಯಂತೆ ಭೂಮಿಯ ಮೈ ಮುಚ್ಚಿದಂತೆ ತೋರುತ್ತಿದೆ. ಹಸುರು ಬಣ್ಣವಲ್ಲದೆ ಮತ್ತೇನೂ ಕಾಣದಂತಾಗಿದೆ.
ಹೊಸ ಹೂವಿನ ಕಂಪು ಹಸುರು, ಎಲರಿನ ತಂಪೂ ಹಸುರು, ಹಕ್ಕಿಯ ಕೊರಳಿಂಪೂ ಹಸುರು, ಹಸುರು ಹಸುರಿಳೆಯುಸಿರು. ಇದರ ಸಾರಾಂಶ, ಕವಿಗೆ ಎಲ್ಲೆಡೆಯೂ ಹಸಿರು ಕಾಣುತ್ತಿದೆ. ನವಕುಸುಮದ ಗ ಸುಗಂಧ, ತಂಪಾಗಿ ಬೀಸುವ ಗಾಳಿ, ಹಕ್ಕಿಯ ಗಾನ, ಭೂಮಿಯಿಂದ ಹೊರಹೊಮ್ಮುವ ವಾಸನೆ, ಈ ಎಲ್ಲವೂ ಕೂಡ ಹಸುರಾಗಿ ಕಂಡಿದೆ. ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲಿ, ಹಸುರ್ಗಟ್ಟಿತೋ ಕವಿಯಾತ್ಮಂ ಹಸುರ್ನೆತ್ತರ್ ಒಡಲಿನಲಿ. ಇದರ ಸಾರಾಂಶ, ಕವಿಗೆ ಅತ್ತ ಇತ್ತ ಎಲ್ಲೆಲ್ಲೂ ಹಸುರೇ ಕಾಣಿಸುತ್ತಿದೆ. ಹಸುರಿನ ಮಹಾಸಮುದ್ರದ ದೆಸೆಯಿಂದ ಕವಿಯ ಚೇತನವೂ ಹಸುರಾಗುವಂತಾಯಿತಲ್ಲದೆ ದೇಹದಲ್ಲೂ ಹಸುರು ರಕ್ತ ತೋರುವಂತಾಯಿತು. ಇದರ ಒಟ್ಟಾರೆ ಸಾರಾಂಶವನ್ನು ನಾವು ನೋಡುವುದಾದರೆ, ಆಶ್ವಯುಜ ಮಾಸದ ನವರಾತ್ರಿಯ ಸಮಯದಲ್ಲಿ ಭೂಮಿಯೇ ಹೊಸದರ ಹಾಗಿದೆ, ಎಲ್ಲೆಲ್ಲೂ ಹಸಿರು ತುಂಬಿದೆ. ಕವಿಯ ಚೇತನವೂ ಹಸುರಾಗಿ ರಸಾನುಭವದಲ್ಲಿ ಮುಳುಗಿ ಏಳುತ್ತದೆ. ಮೇಲೆ ತೋರುವ ಆಕಾಶ, ಅಲ್ಲಿರುವ ಮೋಡ, ಗದ್ದೆಯ ಬಯಲು, ಬೆಟ್ಟ ಕಣಿವೆಗಳು, ಸಂಜೆಯ ಬಿಸಿಲು ಹಸಿರಾಗಿವೆ. ಭತ್ತ ಬೆಳೆದಿರುವ ಗದ್ದೆಗಳಲ್ಲೂ ಗಿಳಿಯ ಹಸಿರು ಬಣ್ಣವೇ ತೋರುತ್ತಿದೆ. ಅರಣ್ಯದ ಅಂಚಿನಲ್ಲಿರುವ ಗೊನೆ ಬಿಟ್ಟಿರುವ ಅಡಕೆಯ ಮರಗಳ ತೋಟವೂ ಹಸಿರಾಗಿದೆ. ಎಳೆಯ ಹಸಿರು ಹುಲ್ಲು ಭೂಮಿಯನ್ನೆಲ್ಲ ಆವರಿಸಿದೆ. ಹಾಗೆಯೇ ನಯವಾದ ಹಸಿರು ನೂಲುಗಂಬ ನೂಲುಗಂಬಳಿಯಿಂದ ಭೂಮಿಯ ಮೈಯನ್ನು ಮುಟ್ಟಿದಂತೆ ತೋರುತ್ತಿದೆ. ಹಸಿರು ಬಣ್ಣವಲ್ಲದೆ ಬೇರೆ ಬಣ್ಣವೇ ಕಾಣದಂತಾಗಿದೆ. ಆಗಷ್ಟೇ ಅರಳಿದ ಹೂವಿನ ಸುಗಂಧ, ಬೀಸುವ ಗಾಳಿಯ ತಂಪು, ಹಕ್ಕಿಯ ಮಧುರ ಗಾನ, ಭೂಮಿಯ ಚೈತನ್ಯ, ಈ ಎಲ್ಲವೂ ಹಸುರಾಗಿದೆ. ಆ ಕಡೆ ಈ ಕಡೆ ಎಲ್ಲೆಲ್ಲೂ ಹಸುರೇ ಹಸಿರು, ಹಸುರಿನ ಸಾಗರವೇ ತೆರೆದಿಟ್ಟಂತಿದೆ. ಈ ಸರ್ವವ್ಯಾಪಿಯಾದ ಹಸುರಿನಿಂದ ಕವಿಯ ಚೇತನವೂ ಹಸುರಾಯಿತಲ್ಲದೆ ಒಡಲಿನ ರಕ್ತವೂ ಹಸುರಾದಂತಾಯಿತು. ಕವಿಗೆ ಸರ್ವತ್ರ ಹಸುರಲ್ಲದೆ ಬೇರೇನೂ ತೋರದಂತಾಗಿದೆ. ಅದರಲ್ಲೇ ಲೀನವಾದ ಅನುಭವ ಆಗುತ್ತದೆ ಇಲ್ಲಿ ಕವಿಗೆ. ಈ ಸರಳವಾದ ವಿವರಣೆ ತಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ತಮಗೆ ಇಷ್ಟವಾದಲ್ಲಿ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೂ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು ಎಂದು ಹೇಳುತ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.